Hassan ನಗರದ ಸ್ವಚ್ಛತೆ ಹಿತದೃಷ್ಟಿಯಿಂದ ಎರಡು ಕಸ ವಿಲೇವಾರಿ ವಾಹನಗಳಿಗೆ ಚಾಲನೆ ನೀಡುವ ಮೂಲಕ ತಮ್ಮ ಹುಟ್ಟುಹಬ್ಬವನ್ನ ಕಾಂಗ್ರೆಸ್ ಮುಖಂಡ ಡಿ.ಬಿ. ಚಂದ್ರಶೇಖರ್ ವಿನೂತನವಾಗಿ ಆಚರಿಸಿಕೊಂಡರು. ಚಂದ್ರಶೇಖರ್ ಹುಟ್ಟುಹಬ್ಬದ ಅಂಗವಾಗಿ ಅವರ ನಿವಾಸದಲ್ಲಿ ಇಂದು ಬೆಳಗ್ಗೆಯಿಂದಲೇ ಅಪಾರ ಸಂಖ್ಯೆಯ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಬೆಂಬಲಿಗರು ಜಮಾಯಿಸಿ ಚಂದ್ರಶೇಖರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನ ಕೋರಿದರು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಚಂದ್ರಶೇಖರ್, ಈ ಬಾರಿ ತನ್ನ ಹುಟ್ಟುಹಬ್ಬವನ್ನ ವಿಶೇಷವಾಗಿ ಆಚರಿಸಲು ಅಭಿಮಾನಿಗಳು ಹಾಗೂ ಬೆಂಬಲಿಗರು ಮುಂದಾದ ಹಿನ್ನೆಲೆಯಲ್ಲಿ ಹೊಸ ಆಲೋಚನೆಯೊಂದಿಗೆ ತಮ್ಮದೇ ಆದ ಪಂಚಮಯೋಗ ಫೌಂಡೇಶನ್ ವತಿಯಿಂದ ಇಂದು ಕಸ ವಿಲೇವಾರಿ ವಾಹನಗಳನ್ನು ಬಿಡುಗಡೆ ಮಾಡಲಾಗಿದೆ ಎಂದರು. ಬೆಳೆಯುತ್ತಿರುವ hassan ನಗರದಲ್ಲಿ ಕಸದ ಸಮಸ್ಯೆ ಉಲ್ಬಣಗೊಂಡಿದೆ. ಇದನ್ನ ಮನಗಂಡು ಇದಕ್ಕೊಂದು ಪರಿಹಾರ ಕಲ್ಪಿಸುವ ನಿಟ್ಟಿನಲ್ಲಿ ಸ್ವಚ್ಛತೆಗೆ ಈ ಬಾರಿ ಆದ್ಯತೆ ಕೊಟ್ಟು ಕಸದ ಸಮಸ್ಯೆ ಇರುವ ಬಡಾವಣೆಗಳನ್ನು ಗುರುತಿಸಿ ಅಲ್ಲಿ ಕಸವನ್ನ ಸಂಗ್ರಹಿಸಿ ವಿಲೇವಾರಿ ಮಾಡುವ ಗುರಿ ಹೊಂದಲಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ತಮ್ಮ ಸಾಮಾಜಿಕ ಕಾರ್ಯಗಳನ್ನು ವಿಸ್ತರಿಸುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಪತ್ನಿ ರಮ್ಯಾ ಚಂದ್ರಶೇಖರ್ ಹಾಗೂ ಕಾಂಗ್ರೆಸ್ ಮುಖಂಡರು ಹಾಗೂ ಅಭಿಮಾನಿಗಳ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು.
ಎಲ್ರಿಗೂ ನಮಸ್ಕಾರ. ಇವತ್ತು ವಿಶೇಷ ಏನಿಲ್ಲ, ಇವತ್ತು ನಮ್ಮದು 44ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ hassan ನಗರದ ಸ್ವಚ್ಛತೆಗೆ ಮೊದಲನೇ ಗಮನ ಕೊಡ್ತಾ ನಾನೊಂದು ಪಂಚಮ ಯೋಗ ಫೌಂಡೇಶನ್ ಅಂತ ಒಂದು ಚಾರಿಟಬಲ್ ಟ್ರಸ್ಟ್ ಮೂಲಕ ಎರಡು ಆಟೋ ಟಿಪ್ಪರ್ಗಳನ್ನ hassan ನಗರಕ್ಕೆ ಕಸ ವಿಮುಕ್ತ ಮಾಡೋಕ್ಕೋಸ್ಕರ ಈ ಟ್ರಸ್ಟ್ ಮೂಲಕ ಲೋಕಾರ್ಪಣೆ ಮಾಡ್ತಾಯಿದ್ದೀನಿ. ಮುಂದಿನ ದಿನಗಳಲ್ಲಿ ಯಾವ್ಯಾವ ಅಡಿಗೆ ನ್ಯೂನತೆ ಇದೆ, ಕೊರತೆ ಇದೆ, ಇನ್ನೂ ಹೆಚ್ಚಿನ ಆಟೋಗಳನ್ನ ಬಿಡೋದ್ರ ಮುಖಾಂತರ ನೀರಿನ ಸಮಸ್ಯೆ ಆಗಲಿ, hassan ನಗರದ ಯಾವುದೇ ಸಮಸ್ಯೆ ಆಗಲಿ, ನೀರಿನ ಸಮಸ್ಯೆ ಆಗಲಿ, ಕಸದ ಸಮಸ್ಯೆ ಆಗಲಿ, ಇದು ಮೊದಲು ನಿರ್ಮೂಲನೆ ಆಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಕೆಲಸನ ಮಾಡ್ತಾಯಿದ್ದೀನಿ.
ಇವತ್ತು
ಇವತ್ತು ಪ್ರಮುಖವಾಗಿ ಮೇಜರಾಗಿ ಸಮಸ್ಯೆ ಇರೋಂಥದ್ದು ವಿದ್ಯಾನಗರದಲ್ಲಿ ಮೇಜರಾಗಿದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಹಾಗಾಗಿ ಇವತ್ತು ವಿದ್ಯಾನಗರ, ಜಯನಗರ ಕಡೆ ಓಡಾಡುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅದು ಕಸ ಹೊಸ ಆಲೋಚನೆ.
ಕಸದ ಆಟನ ಏನಕ್ಕೆ ಬಿಡಬೇಕು ಅಂತ ಅಂದರೆ, hassan ದಲ್ಲಿ ನೀವೇ ನೋಡ್ತಿದ್ರ ಸ್ವಚ್ಛತೆ ಎಷ್ಟು ಸಮಸ್ಯೆ ಆಗಿದೆ. ಕಸದ್ದು ಈ ನಿರ್ವಹಣೆ ಮಾಡೋಕ್ಕೆ ಏನು ಮಾಡಿದ್ರು ಆಯ್ತಾ ಇಲ್ಲ. ಹಾಗಾಗಿ ನಮ್ಮ ಕೈಯಿಂದ ಏನಾಗುತ್ತೆ, ಸಾಧ್ಯ ಆಗುತ್ತೆ, ಅದನ್ನು ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ.
ಇದು
ಈ ಥರದ ಕಾರ್ಯಗಳು ಇನ್ನು ಮುಂದೆ ಹೆಚ್ಚು ಹೆಚ್ಚಾಗಿ ನಡೀತಾ ಇರುತ್ತೆ. ಸಮಾಜಮುಖಿ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚಾಗಿ ನಡೆಯುತ್ತೆ.